Tamil Nadu ವಿಧಾನಸಭಾ ಚುನಾವಣೆಯಲ್ಲಿ ಡಿಎಂಕೆ ಮತ್ತು ಟಿವಿಕೆ ಪಕ್ಷದ ಮಧ್ಯೆ ಮಾತ್ರ ಸಮರ ಇರಲಿದೆ. ಹೀಗೆಂದು ಕೆಲವು ದಿನದ ಹಿಂದೆ ನಟ ವಿಜಯ್ ಹೇಳಿದ್ರು. ದಳಪತಿ ವಿಜಯ್ ಹೇಳಿಕೆ ಬಳಿಕ ಡಿಎಂಕೆ ನಾಯಕರು ಕೆರಳಿ ಕೆಂಡವಾಗಿದ್ದಾರೆ. ರಾಜ್ಯದಲ್ಲಿ ನಮಗೆ ಸಾಟಿ ಯಾರೂ ಇಲ್ಲ ಎಂಬಂತೆ ಹೇಳಿಕೆಗಳನ್ನು ಕೊಡುತ್ತಿದ್ದಾರೆ. ಜಗತ್ತಿಗೆ ಸೂರ್ಯ ಚಂದ್ರ ಒಬ್ಬನೇ, ಹಾಗೆಯೇ ತಮಿಳುನಾಡಿಗೆ ಡಿಎಂಕೆ ಒಂದೇ ಅಂತ ಸ್ಟಾಲಿನ್ ಹೇಳಿದ್ದರು. ಈಗ ಅದೇ ಸಾಲಿನಲ್ಲಿ udhayanidhi stalin ಕೂಡ ಇದ್ದಾರೆ. ಡಿಎಂಕೆ ಪಕ್ಷವನ್ನು ಕೆಡವಲು ಅನೇಕ ಹೊಸ ಪಕ್ಷಗಳು ಬರುತ್ತಿವೆ. ಡಿಎಂಕೆ ಪಕ್ಷಕ್ಕೆ ಸೈದ್ಧಾಂತಿಕತೆಯೇ ಅಡಿಪಾಯ. ಆ ಅಡಿಪಾಯದ ಮೇಲೆ ಕಟ್ಟುವ ಯಾವುದೇ ಕಟ್ಟಡ ಬಲಿಷ್ಠವಾಗಿರುತ್ತದೆ. ಆದರೆ ಇಂದು ಅನೇಕರು ಅಡಿಪಾಯವಿಲ್ಲದೆ ರಾಜಕೀಯಕ್ಕೆ ಕಾಲಿಡುತ್ತಿದ್ದಾರೆ. ತಮಿಳುಗ ವೆಟ್ರಿಕಳಂ ಪಕ್ಷ ಕಾರ್ಡ್ಬೋರ್ಡ್ ಇದ್ದಂತೆ, ಬುನಾದಿಯೇ ಇಲ್ಲ ಅಂತ ಲೇವಡಿಯನ್ನ ಮಾಡಿದ್ದಾರೆ. ಇನ್ನು ಟಿವಿಕೆ ಪಕ್ಷವನ್ನು ಪ್ರದರ್ಶನಗಳಲ್ಲಿ ಇರಿಸಲಾಗುವ ತಾಜ್ ಮಹಲ್ ಮತ್ತು ಐಫೆಲ್ ಟವರ್ನ ಮೇಲಿನ ಕಾರ್ಡ್ಬೋರ್ಡ್ ಇದ್ದಂತೆ, ಒಂದು ಸಣ್ಣ ಗಾಳಿ ಬೀಸಿದರೆ ಸಾಕು, ಅಂತಹ ಪಕ್ಷಗಳು ಬಿದ್ದು ಹೋಗುತ್ತವೆ. ಅವು ಕೇವಲ ಪ್ರಚಾರದಿಂದಲೇ ನಿಂತಿವೆ. ಡಿಎಂಕೆ ಇಂದಿಗೂ ಸಿದ್ಧಾಂತ ಪಾಲನೆ ಮಾಡುತ್ತದೆ. ಆದರೆ ಎಐಎಡಿಎಂಕೆ ಅವರನ್ನ ಭಯವೇ ಮುನ್ನಡೆಸುತ್ತಿದೆ. ಇಪಿಎಸ್ ಅವರು ತಮ್ಮ ಪಕ್ಷದ ಕಾರ್ಯಕರ್ತರನ್ನು ಮೈತ್ರಿ ವಿಷಯದಲ್ಲಿ ದಾರಿ ತಪ್ಪಿಸುತ್ತಿದ್ದಾರೆ. ದೊಡ್ಡ ಪಕ್ಷಗಳೊಂದಿಗೆ ಮೈತ್ರಿ ಮಾಡಿಕೊಳ್ಳುವುದಾಗಿ ಭರವಸೆ ನೀಡಿದಂತ ಇಪಿಎಸ್ ನಂತರ ಮತ್ತೊಂದು ಪಕ್ಷದ ಧ್ವಜವನ್ನು ಹಿಡಿದು ಇದೇ ಆರಂಭ ಎಂದು ಹೇಳಿಕೊಂಡಿದ್ರು. ಪರೀಕ್ಷೆಗೆ ಸಿದ್ಧತೆ ಇಲ್ಲದ ವಿದ್ಯಾರ್ಥಿಯಂತೆ ಕೊನೆ ಕ್ಷಣದ ಪ್ರಯತ್ನದಲ್ಲಿದ್ದರು. ಏನೂ ತಿಳಿದಿಲ್ಲದ ಪರಿಸ್ಥಿತಿಯಲ್ಲಿ ಇಪಿಎಸ್ ಪಕ್ಷದ ನಾಯಕರಿದ್ದಾರೆ ಅಂತ udhayanidhi stalin ವ್ಯಂಗ್ಯವಾಡಿದ್ದಾರೆ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.
ನಿಮಗೆ ಮಾಧ್ಯಮದಲ್ಲಿ ಕೆಲಸ ಮಾಡುವ ಆಸಕ್ತಿ ಇದೆಯಾ? ಹಾಗಾದ್ರೆ Karnataka TV digital ಮೀಡಿಯಾದಲ್ಲಿದೆ ನಿಮಗೆ ಒಳ್ಳೆಯ ಅವಕಾಶ. ಆಯ್ಕೆಯಾದವರಿಗೆ ಉಚಿತ ತರಬೇತಿ ಕೊಡ್ತೀವಿ. ತರಬೇತಿ ನಂತರ ಕೆಲಸ ಮಾಡುವ ಅವಕಾಶನೂ ಕೊಡ್ತೀವಿ. ಈ ಕೂಡಲೇ ನಿಮ್ಮ ಮಾಹಿತಿಯನ್ನ ಮೇಲ್ ಮಾಡಿ.